ಎಲ್ರಿಗೂ ನಮಸ್ಕಾರ, ನಾನು ಅಶ್ವಥ್. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಿಡ್ಲ್ ಕ್ಲಾಸಿಗೆ ಪೂರಕವಾಗಿರುವಂಥ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಹಲವರಿಗೆ ಇಷ್ಟವಾಗ್ಬೋದು, ಹಲವರಿಗೆ ಇಷ್ಟವಾಗದೇ ಇರ್ಬೋದು. ಆದರೆ ಆಭರಣ ಪ್ರಿಯರಿಗೆ ಈ ಬಜೆಟ್ ಇಷ್ಟವಾಗುತ್ತೆ. ಯಾಕೆ ಅಂತ ಅಂದರೆ ಚಿನ್ನ ಮತ್ತು ಬೆಳ್ಳಿ ಮೇಲಿದ್ದ ಆಮದು ಸುಂಕವನ್ನು ಇಳಿಕೆ ಮಾಡಲಾಗಿದೆ. ಈ ಜನವರಿಯಲ್ಲಿ ಆಮದು ಸುಂಕವನ್ನು ಹೆಚ್ಚಿಗೆ ಮಾಡಲಾಗಿತ್ತು. ಆದರೆ ನಿರ್ಮಲಾ ಸೀತಾರಾಮನ್ ಅವರು ಈ ಬಜೆಟ್ನಲ್ಲಿ ಚಿನ್ನ ಮತ್ತು ಬೆಳ್ಳಿ ಮೇಲಿದ್ದ ಆಮದು ಸುಂಕವನ್ನು ಇಳಿಕೆ ಮಾಡಿದ್ದಾರೆ. ಹೀಗಾಗಿ ಯಾಕೆ ಆಮದು ಸುಂಕವನ್ನು ಇಳಿಕೆ ಮಾಡಿದ್ದು, ಚಿನ್ನ ಮತ್ತು ಬೆಳ್ಳಿ ದರ ಎಷ್ಟು ಇಳಿಕೆಯಾಗ್ಬೋದು, ಸರ್ಕಾರ ಆಮದು ಸುಂಕವನ್ನು ಈ ಬಜೆಟ್ನಲ್ಲಿ ಇಳಿಕೆ ಮಾಡಿದ್ದು ಯಾಕೆ, ಮುಂದಿನ ದಿನಗಳಲ್ಲಿ ಚಿನ್ನ ಬೆಳ್ಳಿ ದರ ಇಳಿಕೆಯಾಗುತ್ತಾ, ಈಗ ಯಾಕೆ ಚಿನ್ನದ ದರ ಏರಿಕೆಯಾಗ್ತಾ ಇದೆ, ಈ ಎಲ್ಲ ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಚಿನ್ನದ ಮೇಲಿನ ಆಮದು ಸುಂಕವನ್ನು ಕಡಿತ ಮಾಡಿದ ವಿಚಾರವನ್ನು ತಿಳ್ಕೊಳ್ಳೋ ಮೊದಲು ಭಾರತದಲ್ಲಿ ಎಷ್ಟು ಚಿನ್ನ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಭಾರತದಲ್ಲಿ ಚಿನ್ನದ ಮೇಲೆ ಹೂಡಿಕೆ ಮಾಡೋದಂದರೆ ಬಹಳಷ್ಟು ಇಷ್ಟ. ಅದರಲ್ಲೂ ಹಬ್ಬ ಹರಿದಿನ ಬಂದಾಗ ಚಿನ್ನ ಖರೀದಿ ಜೋರಾಗಿರುತ್ತೆ. ಅಕ್ಷಯ ತೃತೀಯದಂಥ ಹಬ್ಬ ಬಂದಾಗ ಚಿನ್ನ ಖರೀದಿಸಿದರೆ ಸಂಪತ್ತು ವೃದ್ಧಿಯಾಗುತ್ತೆ ಎನ್ನುವಂಥ ನಂಬಿಕೆ ಇದೆ. ಇದರ ಜೊತೆ ಈಗ ಗೋಲ್ಡ್ ಬಾರ್ ಆಮೇಲೆ ಚಿನ್ನದ ನಾಣ್ಯದ ಮೇಲೆ ಹೂಡಿಕೆ ಹೆಚ್ಚಾಗ್ತಾ ಇದೆ. ಈ ಎಲ್ಲ ಕಾರಣದಿಂದಾಗಿ ಭಾರತದಲ್ಲಿ ಮನೆಗಳಲ್ಲಿರುವ ಚಿನ್ನ ಸೇರಿಸಿದರೆ ಬರೋಬ್ಬರಿ 25 ಟನ್ ಚಿನ್ನ ಇದೆ ಅಂತ ಹೇಳಲಾಗ್ತಾ ಇದೆ. ಇದನ್ನು ನಾನು ಹೇಳ್ತಾ ಇಲ್ಲ, ಈ ಲೆಕ್ಕವನ್ನು ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ನೀಡಿದೆ. ಖಾಸಗಿಯಾಗಿ ಇಷ್ಟೊಂದು ಪ್ರಮಾಣದ ಚಿನ್ನ ಎಲ್ಲೂ ಇಲ್ಲ. ಭಾರತದ ಚಿನ್ನದ ಆಮದು ಎಷ್ಟಿದೆ ಅಂತ ನೋಡುವುದಾದರೆ 2021ರಲ್ಲಿ 2542 ಶತಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನು ಆಮದು ಮಾಡಿದರೆ 2022ರಲ್ಲಿ 3400 ಶತಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನು ಆಮದು ಮಾಡಲಾಗಿತ್ತು. 2023 ಹಣಕಾಸು ವರ್ಷದಲ್ಲಿ 2804 ಶತಕೋಟಿ ಮೌಲ್ಯದ ಚಿನ್ನವನ್ನು ಭಾರತ ಆಮದು ಮಾಡಿಕೊಂಡಿದೆ. ವರ್ಷದಿಂದ ವರ್ಷಕ್ಕೆ ಚಿನ್ನದ ಬೆಲೆ ಜಾಸ್ತಿ ಆಗ್ತಾನೇ ಇದೆ. ಇದಕ್ಕೆ ನಾವು ಹಲವಾರು ಕಾರಣಗಳನ್ನು ನೀಡ್ಬೋದು. ಅದರಲ್ಲೂ ಮುಖ್ಯವಾಗಿ ಚಿನ್ನದ ಲಭ್ಯತೆ ಕಡಿಮೆ ಇದೆ. ಈಗ ಕಲ್ಲಿದ್ದಲು ಬಾಕ್ಸೈಟ್ ಗಣಿಗಾರಿಕೆಯಂತೆ ಚಿನ್ನದ ಗಣಿಗಾರಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂತಂದರೆ ಅದರ ಲಭ್ಯತೆ ಕಡಿಮೆ ಇದೆ. ಕೆಲವೇ ದೇಶಗಳಲ್ಲಿ ಗಣಿಗಾರಿಕೆ ಮಾಡಲಾಗುತ್ತೆ. ಇದರಿಂದಾಗಿ ಚಿನ್ನದ ಬೇಡಿಕೆ ಜಾಸ್ತಿ ಇದೆ, ಸಪ್ಲೈ ಕಡಿಮೆ ಇದೆ. ಈ ಕಾರಣದಿಂದಾಗಿ ಚಿನ್ನದ ಬೆಲೆ ಏರುತ್ತಾ ಹೋಗ್ತಾ ಇದೆ. ಇತ್ತೀಚೆಗೆ ಹೊಸ ಟ್ರೆಂಡ್ ಆರಂಭವಾಗಿದೆ. ಇದು ಏನು ಅಂತಂದರೆ ವಿಶ್ವದ ಹಲವು ದೇಶಗಳ ಕೇಂದ್ರೀಯ ಬ್ಯಾಂಕ್ಗಳು ಚಿನ್ನವನ್ನು ಖರೀದಿ ಮಾಡ್ತಾ ಇದೆ. ಯಾಕೆ ಖರೀದಿ ಮಾಡ್ತಾ ಇದೆ ಅನ್ನೋದಕ್ಕೂ ಕಾರಣವಿದೆ. ಅಂತಾರಾಷ್ಟ್ರೀಯ ವ್ಯವಹಾರಗಳು ಡಾಲರ್ನಲ್ಲಿ ನಡೆಯುವ ಕಾರಣ ವಿಶ್ವದ ಎಲ್ಲ ದೇಶಗಳು ಅಮೆರಿಕದ ಟ್ರೆಜರಿಯಲ್ಲಿ ಹಣವನ್ನು ಇಟ್ಟಿದೆ. ಆದರೆ ಅಮೇರಿಕ ಒಂದು ತಂತ್ರ ಮಾಡ್ತಾ ಇದೆ. ಏನು ತಂತ್ರ ಅಂತಂದರೆ, ಅಲ್ಲಿ ಯಾವಾಗ ಸಮಸ್ಯೆ ಆಗುತ್ತೋ ಆವಾಗ ಡಾಲರನ್ನು ಯಥೇಚ್ಛವಾಗಿ ಮುದ್ರಣ ಮಾಡುತ್ತೆ. ಇದರಿಂದಾಗಿ ವಿಶ್ವದೆಲ್ಲೆಡೆ ಹಣದುಬ್ಬರ ಹೆಚ್ಚಾಗುತ್ತೆ, ವಸ್ತುಗಳ ಬೆಲೆ ಏರಿಕೆಯಾಗುತ್ತೆ. ಡಾಲರ್ ಪ್ರಿಂಟ್ ಜಾಸ್ತಿ ಆದಂತೆ ಅಮೇರಿಕದ ಟ್ರೆಜರಿಲಿ ಇರುವಂಥ ವಿಶ್ವದ ಹಲವಾರು ದೇಶಗಳಿಟ್ಟಂಥ ಹಣದ ಮೌಲ್ಯ ಸಹ ಕಡಿಮೆ ಆಗುತ್ತೆ. ಈ ಮೂಲಕ ಅಮೇರಿಕ ಲಾಭ ಮಾಡಲು ಮುಂದಾಗ್ತಾ ಇದೆ. ಈ ವಿಚಾರ ಎಲ್ಲರಿಗೂ ಗೊತ್ತಾಗ್ತಾ ಇದ್ದಂತೆ, ಅಂದರೆ ಅಮೇರಿಕನ್ ಟ್ರೆಜರಿಯಲ್ಲಿ ಇಟ್ಟಂಥ ಹಣವನ್ನು ಕಡಿಮೆ ಮಾಡ್ತಾ ಇದೆ. ಹಣವನ್ನು ಕಡಿಮೆ ಮಾಡಿದರೂ ಹೂಡಿಕೆ ಚಿನ್ನದ ಮೇಲೆ ಮಾಡ್ತಾ ಇದೆ. ಈ ಕಾರಣಕ್ಕಾಗಿ ವಿಶ್ವದ ಹಲವು ದೇಶಗಳು ಈಗ ಚಿನ್ನದ ಗಟ್ಟಿಗಳನ್ನು ಖರೀದಿ ಮಾಡ್ತಾ ಇದೆ. ಇದರಿಂದಾಗಿ ಚಿನ್ನದ ಬೆಲೆ ಏರಿಕೆಯಾಗ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, 33 ವರ್ಷದ ಬಳಿಕ ಭಾರತದ RBI ಇಂಗ್ಲೆಂಡ್ನಲ್ಲಿಟ್ಟ 1 ಲಕ್ಷ ಕೆಜಿ ಚಿನ್ನವನ್ನು ಭಾರತಕ್ಕೆ ಮರಳಿ ತಂದಿದೆ. ತಂದ ಚಿನ್ನವನ್ನು ಮುಂಬೈ ಮತ್ತು ನಾಗ್ಪುರದಲ್ಲಿರುವ RBI ಕಚೇರಿಯಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಭಾರತ ಮಾತ್ರವಲ್ಲ, ಹಲವು ದೇಶಗಳ ಕೇಂದ್ರೀಯ ಬ್ಯಾಂಕ್ಗಳು ಭಾರಿ ಪ್ರಮಾಣದಲ್ಲಿ ಚಿನ್ನವನ್ನು ಖರೀದಿಸುವ ಕಾರಣ ಈಗ ಚಿನ್ನದ ಬೆಲೆ ಏರುತ್ತಾ ಹೋಗ್ತಾ ಇದೆ. ಚಿನ್ನದ ಬೆಲೆ ಏರಿಕೆಯಾಗ್ತಾ ಇದ್ದಂತೆ ಭಾರತಕ್ಕೆ ಕಳ್ಳ ಮಾರ್ಗದ ಮೂಲಕ ಚಿನ್ನ ಆಮದು ಆಗ್ತಾ ಇದೆ. ಅದರಲ್ಲೂ UAE, Gulf ರಾಷ್ಟ್ರಗಳಿಂದ ಭಾರಿ ಪ್ರಮಾಣದಲ್ಲಿ ಚಿನ್ನ ಭಾರತಕ್ಕೆ ಕಳ್ಳ ಸಾಗಣೆ ಆಗ್ತಾ ಇದೆ. ಡೈರೆಕ್ಟರೇಟ್ ರೆವೆನ್ಯೂ ಇಂಟೆಲಿಜೆನ್ಸ್ ನೀಡಿದ ಮಾಹಿತಿ ಪ್ರಕಾರ ವರ್ಷದಿಂದ ವರ್ಷಕ್ಕೆ ಸ್ಮಗ್ಲಿಂಗ್ ಪ್ರಮಾಣ ಹೆಚ್ಚಾಗ್ತಾ ಇದೆ. ಯಾವ ರೀತಿ ಚಿನ್ನವನ್ನು ಕಳ್ಳ ಸಾಗಣೆ ಮಾಡ್ತಾರೆ ಅಂತಂದರೆ, ಮಕ್ಕಳ ಡೈಪರ್, ನ್ಯಾಪ್ಕಿನ್, ಟ್ರಾಲಿ ಬ್ಯಾಗ್ಗಳಲ್ಲಿ, ಟ್ರಾಲಿಯ ಚಕ್ರಗಳಲ್ಲಿ, ಇದೇ ರೀತಿ ಪೇಸ್ಟ್ ರೀತಿ, ಹೀಗೆ ನಾನಾ ರೀತಿಯಲ್ಲಿ ಚಿನ್ನವನ್ನು ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ವಿಮಾನಯಾನ ಸಿಬ್ಬಂದಿಗಳೇ ಇದರಲ್ಲಿ ನೇರವಾಗಿ ಶಾಮೀಲಾಗಿದ್ದ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಆಮೇಲೆ ವಿಮಾನ ನಿಲ್ದಾಣಗಳಲ್ಲಿ CCTV ಇರುವ ಕಾರಣ ಹಸ್ತಾಂತರ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ವಾಶ್ರೂಮ್ನಲ್ಲಿ ಚಿನ್ನವನ್ನು ಹಸ್ತಾಂತರ ಮಾಡಲಾಗ್ತಾ ಇದೆ. ಕೋವಿಡ್-19 ಸಮಯದಲ್ಲಿ ವಿಮಾನ ನಿಲ್ದಾಣಗಳು ಬಂದಾಗಿದ್ದ ಕಾರಣ ಸ್ಮಗ್ಲಿಂಗ್ಗೆ ಬಹಳ ಕಷ್ಟವಾಗಿತ್ತು. ಹೀಗಾಗಿ ಸ್ಮಗ್ಲರ್ಗಳು ಗಡಿ ಮೂಲಕ ಚಿನ್ನವನ್ನು ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಮಯನ್ಮಾರ್, ಬಾಂಗ್ಲಾದೇಶ, ಚೀನಾ, ಶ್ರೀಲಂಕಾದ ಮೂಲಕ ಭಾರತಕ್ಕೆ ಈಗ ಚಿನ್ನ ಕಳ್ಳ ಸಾಗಾಣಿಕೆ ಮೂಲಕ ಬರ್ತಾ ಇದೆ. ಅದರಲ್ಲೂ ಭಾರತದ ಮಹಾರಾಷ್ಟ್ರ, ತಮಿಳುನಾಡು, ಕೇರಳಕ್ಕೆ ಭಾರೀ ಪ್ರಮಾಣದಲ್ಲಿ ಸ್ಮಗ್ಲಿಂಗ್ ಮೂಲಕ ಚಿನ್ನ ಬರ್ತಾ ಇದೆ. ಡೈರೆಕ್ಟರೇಟ್ ರೆವೆನ್ಯೂ ಇಂಟೆಲಿಜೆನ್ಸ್ ಪ್ರಕಾರ 2021ರಲ್ಲಿ 2445 ಕೇಸ್ ಪತ್ತೆ ಹಚ್ಚಿ 2383 ಕೆಜಿ ಚಿನ್ನವನ್ನು ಜಪ್ತಿ ಮಾಡಿಕೊಳ್ಳಲಾಗಿತ್ತು. 2022ರಲ್ಲಿ ಇದು 3982 ಕೇಸಿಗೆ ಏರಿಕೆಯಾಗಿತ್ತು. 3502 ಕೆಜಿಯನ್ನು ಜಪ್ತಿ ಮಾಡಲಾಗಿತ್ತು.
2023ರಲ್ಲಿ ಇದು ಬರೋಬ್ಬರಿ 4798 ಕೇಸಿಗೆ ಏರಿಕೆಯಾಗಿತ್ತು. ಅಷ್ಟೇ ಅಲ್ಲದೆ 3917 ಕೆಜಿ ಚಿನ್ನವನ್ನು ಜಪ್ತಿ ಮಾಡಲಾಗಿತ್ತು. ಇದು ಪತ್ತೆಯಾಗಿರುವ ಚಿನ್ನ ಅಷ್ಟೇ. ಪತ್ತೆಯಾಗದೇ ಇರುವ ಚಿನ್ನದ ಪ್ರಮಾಣ ಸಾಕಷ್ಟು ಇದೆ. ಕಪ್ಪು ಹಣ ಸ್ಮಗ್ಲಿಂಗನ್ನು ನಿಯಂತ್ರಣ ಮಾಡಲು ಡಿಮಾನಿಟೈಸೇಷನ್, ಆಮೇಲೆ GSTಯನ್ನು ಭಾರತ ಸರ್ಕಾರ ಜಾರಿ ಮಾಡಿದೆ. ಇವೆಲ್ಲವನ್ನು ಜಾರಿ ಮಾಡಿದರೂ ಸ್ವಲ್ಪ ಪ್ರಮಾಣದಲ್ಲಿ ಸ್ಮಗ್ಲಿಂಗ್ ನಿಯಂತ್ರಣಕ್ಕೆ ಬಂದಿದ್ದರೂ ಪೂರ್ಣ ಪ್ರಮಾಣದಲ್ಲಿ ಸ್ಮಗ್ಲಿಂಗ್ ನಿಯಂತ್ರಣಕ್ಕೆ ಬಂದಿಲ್ಲ. ಯಾಕೆ ನಿಯಂತ್ರಣಕ್ಕೆ ಬಂದಿಲ್ಲ ಅಂತಂದರೆ ಚಿನ್ನ ಮತ್ತು ಬೆಳ್ಳಿ ಮೇಲೆ ಇರುವ ಕಸ್ಟಮ್ಸ್ ಡ್ಯೂಟಿ ಜಾಸ್ತಿ ಹಾಕಿದ ಕಾರಣ ಈಗ ತೆರಿಗೆಯನ್ನು ತಪ್ಪಿಸಲು ಚಿನ್ನ ಮಾರಾಟಗಾರರು ಕಳ್ಳ ಮಾರ್ಗದ ಮೂಲಕ ಚಿನ್ನವನ್ನು ಭಾರತಕ್ಕೆ ತರ್ತಾ ಇದ್ದಾರೆ. ಆಮದು ಸುಂಕ ಜಾಸ್ತಿ ಇದ್ದ ಕಾರಣ ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿ ಮಾಡಬೇಕಾಗುತ್ತೆ. ಆದರೆ ತೆರಿಗೆಯನ್ನು ತಪ್ಪಿಸಲು ಏಜೆಂಟರಿಗೆ ದುಡ್ಡು ನೀಡಿ ಈ ಮೂಲಕ ಹಣವನ್ನು ಉಳಿತಾಯ ಮಾಡಿ ಕಳ್ಳ ಮಾರ್ಗದ ಮೂಲಕ ಚಿನ್ನ ಈಗ ಭಾರತಕ್ಕೆ ಬರ್ತಾ ಇದೆ. ಕಳ್ಳ ಸಾಗಣೆ ಮೂಲಕ ಚಿನ್ನ ತಂದರೆ ಸರ್ಕಾರಕ್ಕೆ ಭಾರಿ ಪ್ರಮಾಣದಲ್ಲಿ ತೆರಿಗೆ ವಂಚನೆ ಆಗುತ್ತೆ. ಇದರ ಜೊತೆ ಗ್ರಾಹಕರಿಗೆ ಸಹ ಇದರ ಲಾಭ ಸಿಗಲ್ಲ. ಯಾಕೆ ಲಾಭ ಸಿಗಲ್ಲ ಅಂತಂದರೆ ಮಾರುಕಟ್ಟೆಯಲ್ಲಿ ಅಂದು ಚಿನ್ನದ ಬೆಲೆ ಎಷ್ಟಿದೆ ಆ ದರಕ್ಕೆ ಅನುಗುಣವಾಗಿ ಗ್ರಾಹಕರು ಆಭರಣವನ್ನು ಖರೀದಿಸ್ತಾರೆ. ಈ ಮೂಲಕ ಸರ್ಕಾರಕ್ಕೆ ವಂಚನೆ ಮಾಡಿ ಚಿನ್ನ ಮಾರಾಟಗಾರರು ಲಾಭವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾರೆ. ವರ್ಷದಿಂದ ವರ್ಷಕ್ಕೆ ಚಿನ್ನದ ಸ್ಮಗ್ಲಿಂಗ್ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಇದನ್ನು ನಿಯಂತ್ರಣಕ್ಕೆ ತರಲು ಈ ಬಜೆಟ್ನಲ್ಲಿ ತೆರಿಗೆಯನ್ನು ಕಡಿಮೆ ಮಾಡಲಾಗಿದೆ. ಚಿನ್ನ ಮತ್ತು ಬೆಳ್ಳಿಯ ಕಸ್ಟಮ್ಸ್ ಡ್ಯೂಟಿ 15% ಇದ್ದರೆ ಅದನ್ನು ಈಗ 6%ಗೆ ಇಳಿಸಿದೆ. 6% ಹೇಗೆ ಅಂತ ಅಂದರೆ, ಆಮದು ಸುಂಕವನ್ನು 10%ನಿಂದ 5%ಗೆ ಇಳಿಕೆ ಮಾಡಿದರೆ ಕೃಷಿ ಮೂಲಸೌಕರ್ಯ ಅಭಿವೃದ್ಧಿ ಸೆಸ್ 5%ನಿಂದ 1% ಇಳಿಸಲಾಗಿದೆ. ಬಜೆಟ್ ಘೋಷಣೆ ಮಾಡುವ ಮೊದಲೇ ಜ್ಯುವೆಲ್ಲರಿ ಅಸೋಸಿಯೇಷನ್ಗಳು 15% ಕಸ್ಟಮ್ ಡ್ಯೂಟಿಯನ್ನು ಇಳಿಕೆ ಮಾಡಬೇಕೆಂದು ಸರ್ಕಾರವನ್ನು ಆಗ್ರಹಿಸಿದ್ದು. ಈಗ ಸರ್ಕಾರ ಈ ಅಸೋಸಿಯೇಷನ್ನ ಒತ್ತಡಕ್ಕೆ ಮಣಿದು ಆಮದು ಸುಂಕವನ್ನು ಕಡಿಮೆ ಮಾಡಿದೆ. ಚಿನ್ನದ ಬೆಲೆ ಇಳಿಕೆಯಾಗುತ್ತಾ ಎನ್ನುವ ಪ್ರಶ್ನೆಗೆ ಈಗಲೇ ನಿಖರವಾಗಿ ಉತ್ತರ ನೀಡಲು ಸಾಧ್ಯವಿಲ್ಲ. ಕಸ್ಟಮ್ ಡ್ಯೂಟಿ ಒಂದೇ ಚಿನ್ನದ ಬೆಲೆಯನ್ನು ನಿಯಂತ್ರಣ ಮಾಡಲ್ಲ. ಚಿನ್ನದ ಬೆಲೆ ಕಡಿತಕ್ಕೆ ವಿಶ್ವದಲ್ಲಿ ನಡೆಯುವ ಹಲವಾರು ವಿದ್ಯಮಾನಗಳು ಕಾರಣವಾಗುತ್ತೆ. ಸದ್ಯ ಚಿನ್ನದ ದರ ಇಳಿದಿದೆ. ಬಜೆಟ್ ಮಂಡನೆಯಾದ ಜುಲೈ 23ರಂದು ಚಿನ್ನದ ದರ 3,900 ರೂಪಾಯಿ ಇಳಿಕೆಯಾದರೆ 1 ಕೆಜಿ ಬೆಳ್ಳಿ ದರ ಸುಮಾರು 4,000 ರೂಪಾಯಿ ಇಳಿಕೆಯಾಗಿದೆ. ಚಿನ್ನದ ತೆರಿಗೆ ದರ ಇಳಿಕೆಯಾದರೂ ಚಿನ್ನದ ಮೂಲದ ದರ ಏರುತ್ತಲೇ ಇದೆ. ಹೀಗಾಗಿ ಈ ದರವನ್ನು ಕಡಿಮೆ ಮಾಡಲು ಸಾಧ್ಯವಿಲ್ಲ. ಸದ್ಯ ಚಿನ್ನದ ದರ ಇಳಿಕೆಯಾಗಿದ್ದು ಆಭರಣ ಪ್ರಿಯರು ಚಿನ್ನದ ಅಂಗಡಿಗೆ ಹೋಗಿ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬಹುದು.